ನಾನು ಕನ್ನಡಿಗ, ಕನ್ನಡಕ್ಕೆ ಕಾವಲಿಗ.
ಬಂದ್ರ ಬನ್ನಿ. ಆಲ್ರೆಡಿ ಲಗ್ನ ನೋಡ್ತಾ ಇದ್ದೀರಾ. ಸೊ ಇವತ್ತೇನಪ್ಪ ಅಂತಂದರೆ ನಮ್ಮನೆ ಹೋಮ್ ಟೂರ್ ಗೈಸ್. ಎಲ್ಲ ನಮ್ಮ ಕನ್ನಡ ತಾಯಿ ಮಕ್ಳಿಗೂ ಇಲ್ಲಿಂದ ಮಾಡುವ ನಮಸ್ಕಾರ ಗೈಸ್. ಹೋಗೋಣ. ಹಾಗೆ ನನ್ನ ಚಾನಲ್ ಹೊಸಬ್ರು ನೋಡ್ತಾರೆ, ದಯವಿಟ್ಟು ಎಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಡ್ ಮಾರ್ನಿಂಗ್ ಗೈಸ್ ಎಲ್ರಿಗೂ. ಈಗ ಎದ್ದು ಹಂಗೆ ಲಾಗ್ ಶುರು ಮಾಡ್ತಾ ಇದ್ದೀನಿ. ಬನ್ನಿ, ನಮ್ಮನೆ ಈಚೆ ಕಡೆ ಯಾವ ಥರ ಐತೆ ಅಂತ ನೋಡ್ಕೊಬರೋಣ. ಗೈಸ್, ನಮ್ಮನೆ ಔಟ್ ಸೈಡ್ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇದು ನಮ್ಮನೆ ಒಟ್ಟಿಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಹಾಗೆ ಮೇಲ್ಗಡೆ ಹೋಗೋಣ ಫಸ್ಟು, ಮನೆ ಒಳಗಡೆ ಆಮೇಲೆ ತೋರಿಸ್ತೀನಿ. ಫಸ್ಟು ಗೈಸ್ ಮೇಲ್ಗಡೆ ನೋಡೋಣ. ಮೇಲ್ಗಡೆಯಿಂದ ಮಸ್ತಾಗಿ ಕಾಣಿಸುತ್ತೆ ಗೈಸ್ ನಮ್ಮನೆ. ನಮ್ಮನೆಗಿಂತ ಎಲ್ಲರ ಮನೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಫಸ್ಟ್ ಇದನ್ನೆಲ್ಲ ನೋಡ್ಕೊಳ್ಳಿ, ಆಮೇಲೆ ಒಳಗಡೆ ತೋರಿಸ್ತೀನಿ. ಇಲ್ಲಿ ಬಂದರೆ ನಮ್ಮ ಮನೆ ಮೇಲ್ಗಡೆ ಗೈಸ್ ಗಿಡಗಳು. ಗೈಸ್, ಇದು ನಮ್ಮ ಮನೆ ಮೇಲ್ಗಡೆ ಫುಲ್ಲು ಟಾಪಲ್ಲಿ ಎಷ್ಟು ಸಖತ್ತಾಗಿ ಕಾಣಿಸುತ್ತೆ ಅಲ್ಲ. ಅದಾದ್ಮೇಲೆ ಗೈಸ್ ಬನ್ನಿ ನಮ್ಮ ಮನೆ ಒಳಗಡೆ ಹೋಗೋಣ, ಏನೇನೈತೆ ಎಲ್ಲ ನೋಡೋಣ ಒಂದ್ ಕಡೆಯಿಂದ. ಈ ದಾರಿ ನಿಲ್ಲುತ್ತಿದ್ದರು ಈ ಕಣ್ಣೇ ಬೇರೆ. ಗೈಸ್, ಇದು ನಮ್ಮ ಮನೆ ಡೋರು. ಆಯ್ತಾ ಗೈಸ್, ನಮ್ದೊಂದು ಚಿಕ್ಕದೊಂದು ಕಂಪ್ಯೂಟ್ರು, ಒಂದು CPU ಮಡಿಕೊಂಡಿದ್ದೀನಿ. ಹಾಗೆ ನಮ್ಮ ಮನೇಲಿ ಒಂದು TV ದೊಡ್ಡದೈತೆ. ಆಮೇಲೆ ಫೋಟೋಗಳು. ಅದಾದಮೇಲೆ ಈ ಕಡೆ ಒಂದು ರೂಮು. ಇದು ನಂದಲ್ಲ, ನಮ್ಮ ಅಪ್ಪನ ಅಮ್ಮದು. ಸೊ ನಮ್ಮದು ಈ ಕಡೆ ಐತೆ. ಏನು ಸವಿತಾ ಭದ್ರಾಸ್ತ ಕ್ಲೀನಾಗೆ. ಹಾಗೆ ಗೈಸ್, ಇದು ನಮ್ಮ ಮನೆ ದೇವ್ರ ಮನೆ. ಡೋರ್ ಓಪನ್ ಮಾಡೋದು ಬೇಡ, ಗೊತ್ತಿಲ್ಲ ಗೈಸ್, ನೆನ್ನೆ ಚಿಕನ್ ತಿಂದ್ಬಿಟ್ಟಿದ್ದೀನಿ, ಅದಕ್ಕೆ ಮಾಡೋದು ಬೇಡ. ಸೊ ಚೆನ್ನಾಗೈತಾ ಅಂದರೆ ಕಮೆಂಟ್ ಮಾಡಿ. ಸೊ ಹಾಗೆ ನಮ್ಮ ಅಡುಗೆ ಮನೆ ಗೈಸ್, ಗೊತ್ತಲ್ಲ, ಹಿಂಗೋ ಹಂಗೋ ಹಿಂಗೋ ಪೀಸ್ ಆಗೈತೆ. ಸೊ ಇರಲಿ. ಅದಾದಮೇಲೆ ಒಂದೇ ಒಂದು ಫ್ರಿಜ್ಜು. ನನ್ನ ರೂಮ್ ಕಡೆ ಹೋಗೋಣ ಗೈಸ್. ನನ್ನ ರೂಮ್ ಕಡೆ ಸೆಟಪ್ಪು, ರೀಲ್ಸು ಎಲ್ಲ ಹೆಂಗೆ ಹೆಂಗೆ ಮಾಡ್ತೀನಿ ಎಲ್ಲ ತೋರಿಸ್ತೀನಿ ಗೈಸ್.
ಗೈಸ್, ನನ್ನ ಬಟ್ಟೆ ಒಣಗಿರೋದು ನೋಡ್ರೆ ನೀವೇ ಸೈಕ್ ಆಗ್ಬಿಡ್ತೀರಾ. ಇದು ಐರನ್ ಬಟ್ಟೆಗಳು. ಇದು ಮಾಮೂಲಿ ಡೈಲಿ ಯೂಸ್ ಇಕ್ಕೊಳ್ಳೋದು, ಏನು ಹೆಂಗೆ ಬೇಕು ಹಂಗೆ ಬಿಸಾಕಿದ್ದೀನಿ ಗೈಸ್. ಇಲ್ಲೊಂದಷ್ಟು ಅಲ್ಲೊಂದಷ್ಟು ಹೆವಿ ಬಟ್ಟೆಗಳೇ ಆಗೋವೆ ಗೈಸ್. ಇದು ಇಷ್ಟ ಆಯ್ತಾ? ಅದಾದಮೇಲೆ ಗೊತ್ತಲ್ಲ ಗೈಸ್, ಇಲ್ಲೇ ರೀಲ್ಸ್ ಮಾಡೋದು ನಾನು. ಸೊ ಇದ್ರ ಬ್ಯಾಕ್ಗ್ರೌಂಡು ತುಂಬ ಜನ ಕೇಳ್ತಿದ್ರಿ ಲೈಟ್ ಹೆಂಗೆ ಹಾಕ್ತೀರಾ ಅಂತ. ಬ್ಯಾಕ್ಗ್ರೌಂಡ್ ಲೈಟು ಈ ಥರ ಹಾಕ್ತೀನಿ ಗೈಸ್. ಸೊ ಅದಾದಮೇಲೆ ರಿಂಗ್ ಲೈಟು, ಆಮೇಲೆ ಕೇಸರಿ ಕಲರ್ ಟವಲ್ ಮಾಮೂಲಿ ನಾನು ಹೆಗ್ಲ ಮೇಲೆ ನೋಡಿರ್ತೀರ. ಸೊ ಇದು ಫೋನ್ ಹಾಕೊಳ್ಳೋಕ್ಕೆ, ಇದು ಫೋನ್ ಹಾಕೊಳ್ಳೋಕ್ಕೆ, ಇದು ರಿಂಗ್ ಲೈಟು. ಅದಾದಮೇಲೆ ನಾನು ಮನಿಕೊಳ್ಳೋದಿಲ್ಲ ಗೈಸ್. ನಮ್ಮ ಜಾಗ ಇದೆ, ನಮ್ಮ ಹೋಮ್ ಟೂರು ಗೈಸ್. ಫುಲ್ಲು ಮನೆಯೆಲ್ಲ ಒಂದ್ಸಲಿ ತೆಗಿತೀನಿ, ಇದು ಸಿಂಪಲಾಗಿರಲಿ ಅಂತ. ಸೊ ಯಾರೋ ಒಂದು ಇಬ್ಬರು ಕಮೆಂಟ್ ಹಾಕಿದ್ರು, ಅವರಿಗಾಗಿ ಈ ಲಾಗ್ ಗೈಸ್ ಸಿಂಪಲಾಗಿರಲಿ ಅಂತ ಮಾಡ್ದಾಯಿದ್ದೀನಿ. ನಮ್ಮ ಸವಿತಾ ಎಲ್ಲ ಹೋಗ್ಬಿಟ್ಟಿದಾರಲ್ಲ. ನಮ್ಮ ಸವಿತಾ ನಾಷ್ಟ ಏನು ಮಾಡೋರು ಬೆಳಿಗ್ಗೆ ಅಂತ ನೋಡಿದ್ರೆ ಪಕ್ಕ ನಂಗೆ ಗೊತ್ತಿತ್ತು, ನೆನ್ನೆ ಸಾರಿಗೆ ರೊಟ್ಟಿ ಗೈಸ್.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಹೇಗೆ ಕರೆಕ್ಟಾಗಿ ಹೇಳ್ತೀವಲ್ಲ ನಾವು, ನಾವೇ ಬೇರೆ, ನಮ್ಮ ಸ್ಟೈಲೇ ಬೇರೆ ಗೈಸ್. ಇನ್ನೇನು ಗೈಸ್ ಸಮಾಚಾರ? ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ಸೊ ಗೈಸ್, ಇದು ಎಡಿಟ್ ಮಾಡೋಕ್ಕೆ ಅನ್ಕೋಬೇಡಿ, ನಾನೆಲ್ಲ ಫೋನಲ್ಲಿ ಎಡಿಟ್ ಮಾಡೋದು. ಸಿಸ್ಟಮ್ ಏನಕ್ಕಪ್ಪ ಅಂದರೆ ಅರ್ಜೆಂಟ್ಗೆ ಏನಾರ ಇರಲಿ ಅಂತ ಮಡಿಕೊಂಡಿದ್ದೀನಿ. ಸೊ ಎರಡೇ ಚಿಕ್ಕ ಸ್ಪೀಕರ್ ಸಖತ್ತಾಗೈತೆ ಗೈಸ್, ಅದ್ರಲ್ಲಿ ಸೌಂಡ್ ಮಸ್ತಾಗಿ ಬರ್ತದೆ, ಸೌಂಡ್ ಕೇಳಂಗೆ ಇಲ್ಲ, ಕ್ರೇಜಿ ಸೌಂಡು. ಹಾಗೆ ಅವ್ರನ್ನ ಆಲ್ರೆಡಿ ತೋರಿಸ್ದೆ, ಅವರು ನಮ್ಮ ಗುರುಗಳು, ನಮ್ಮ ಅಪ್ಪ ಅವರಪ್ಪ, ದೇವರು ನಮ್ಮ ಪಾಲಿಗೆ ನೀವೆಂದೆಂದೂ ದೇವರು, ಆ ಥರ ಗೈಸ್ ಅವರು. ಗೈಸ್, ಇದು simple home tour. So full ಒಂದು ದಿನ ಮಾಡ್ತೀನಿ, 100K ಪಕ್ಕಾ ಫುಲ್ಲು ಮಾಡಿಸ್ತೀನಿ. ಅದು ಕ್ಯಾಮ್ರದಲ್ಲೇ ಮಾಡಿಸ್ಬೇಕು ಅಂದ್ಕೊಂಡಿದ್ದೆ, ಬಟ್ ಇರಲಿ ಚಿಕ್ಕದಾಗಿ ಮಾಡಿಸ್ತಾ ಇದ್ದೀನಿ ಈಗ. ಫುಲ್ಲು 4-3 ಫ್ಲೋರ್ ಮನೆಯೂ ಕ್ಯಾಮ್ರದ ಶೂಟ್ ಮಾಡಿಸಿ ಅದಾದಮೇಲೆ ಆ ಸೈಡ್ ಈ ಸೈಡ್ ಮಾಡ್ತೀನಿ ಗೈಸ್. ಇದು 100K ಮಾಡೇ ಮಾಡ್ತೀನಿ. ಈಗ ಸಿಂಪಲಾಗಿ ಮಾಡಿದ್ದೀನಿ. ನಿಮ್ಮ ಪ್ರೀತಿ ಹೀಗೆ ಇರಲಿ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ವಾಚ್ ಮಾಡಿ ಗಾಯ್ಸ್. ನಿಮ್ಮಿಂದ ನಾನು ನೆನ್ನೆ ನಿಮ್ಗಾಗಿ ಒಂದು ಸಾಂಗ್ ಹೇಳಿದೆ, ನೀವು ನನ್ನ ಪಾಲಿಗೆ ಎಂದು ದೇವ್ರಯ್ಯ ಅಂತ. ಸೊ ಈ ಸಾಂಗ್ ಎಂದೆಂದಿಗೂ ನಿಮಗೆ ಆಡ್ತೀನಿ. ಸೊ ಈಗ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ ಗೈಸ್. ಮತ್ತೆ ಮುಂದಿನ ಲಾಗಲ್ಲಿ ಸಿಗ್ತೀನಿ. ಅಲ್ಲಿಗಂಟ take care, bye bye, love you guys.